ಏನ್ ತುಡುಗ್ ಮಾಡಿರಿ? ತೊಂಬರಿ ತೊಂಬರಿ ಇಲ್ಲೇ.
ಏನಿಲ್ರಿ ಸಾಹೇಬ್ರ.
ಏ ತೊಂಬ, ಏನ್ ತುಡುಗ್ ಮಾಡಿ?
ರೀ ಏನ್ ತುಡುಗ್ ಮಾಡಿ ನಾವು?
ಹ್ಮ್ ನಾವ್ ಏನು ತೊಡಗ್ ಮಾಡಿಲ್ರಿ.
ಮತ್ತೆ ಎದಕ್ ಓಡಾಕ್ತಿದ್ದೀರಿ?
ಏ ಅದ್ ಕೊಟ್ಬಿಡೋದು, ಕೊಟ್ಬಿಡು ಕೈಯಾಗ ಮುಚ್ಚಿಡ್ಲ.
ಯಾವ್ದ ಕೊಟ್ಬಿಡ್ಲ? ಸರಿ, ಈ ಕಡೆ ಬರ್ರಿ, ಕೊಡ್ತೇವಂತ.
ತೋರ್ ತೋರ್ ಇಲ್ಲಿ ಬರ್ರಿ
ತೊಂಬರಿ ತೊಂಬರಿ
ಸರಿ, ಇಲ್ಲಿ ಬರ್ರಿ, ಕೊಡ್ತೇವಂತ.
ತೋರಿ.
ತೊಂಬರಿ.
ಯಾವ್ಲಿ ನೀ?
ಹಾನ್ರಿ ಕಾನ್ಸ್ಟೇಬಲ್, ನೀವ್ ಯಾರ್ರಿ?
ನಾ ಪಿ ಎಸ್ ಐ.
ಸಾಹೇಬ್ ಏನ್ ಹತ್ತೈತಿರಿ ನಿಮ್ಮ ಮಕ್ಕಕ್ಕ?
ಅವ್ರ ಏನೋ ಗುಜ್ಜು ಹೋದ್ರಲ್ಲ, ನೀ ಯಾವ್ದು ಹಚ್ಕೊಂಡಿ?
ಹಾ ನನಗ್ ಹತ್ತೈತ್ರಿ.
ಹಾ ನೋಡಲ್ಲಿ,
ಅಯ್ಯೋ ಸಾಹೇಬ್ರ, ಅವ್ರು ಏನೋ ಗೊಜ್ಜುಕಾರ್ರಿ. ನಡ್ರಿ, ಅವ್ರ ಬೆನ್ನ ಹತ್ತುನ್ರಿ ಸಾಹೇಬ್ರ.
ನಡ್ರಿ ನಡ್ರಿ.
ಅಂಕಲ್ ರೀ, ಒಂದು
ಅಂಕಲ್ ಅಲ್ರಿ.
ಅಂಕಲ್ ಅಲ್ರಿ
ಹಾಂ ಹೇಳಿ, ಹ್ಞೂ, ಏನು ಏನು ಬೇಕ್ರಿ?
ಸರ್ ಸರಿ, ಒಂದು ಕೋಲ್ಡ್ ವಾಟರ್ ನೀರ್ ಕೊಡ್ರಿ.
ಕೋಲ್ಡ ಅಂಥದ್ದು ಏನಾಗೈತಿ?
ಈ ಕಡೆ ನಾವ ಓಡ್ ಬಂದ್ವಿರಿಪ್ಪ.
ನಾಯಿ ಬಂದಿತ್ತನ?
ಅಂಕಲ್ ಅಲ್ರಿ ಸರ, ಈ ತತ್ತಿ ಆಮ್ಲೆಟ್ ಹಾಕಿ ಕೊಡ್ರಲ್ಲ.
ಹಾಂ ಹಾಂ ಆಮ್ಲೆಟ್ ಹಾಕಂಗಿಲ್ಲ ರೀ, ಬರೀ ಮಾರೋದಟ್ಟ ನಮ್ದು. ನೀವ ಮನೆ ಹಾಕೊಂಡು ತಿನ್ಬೇಕು.
ಸಿರಿ, ಅವ್ರೇನಂದ್ರ ನಾಯಿ ಬೆನ್ ಹತ್ತೈತನಂತ.
ಹ್ಞೂ,
ನಾಯಿ ಬನ್ರಿ.
ಹಂಗೆ ನಾಯಿ ಬಂದ ಓಡಿ ಬಂದಿರಲ್ಲ ಒಮ್ಮಕ್ಳು, ಅದಕ್ಕೆ ಏನಾಯ್ತು ಅಂತ ಕೇಳಿದ್ನೆ.
ಅಯ್ಯೋ ಶಿವ, ಇವನ ಯಾರು ನಾಯಿ ಇದ್ದಂಗ ಅದಾನ ಅಂಗಡ್ಯಾಗ.
ಇಲ್ರಿ ಈಗ ಎಲ್ಲಾ ಕೊಡ್ರಿ ಜಲ್ದಿ ಜಲ್ದಿ.
ಏನು ಬೇಕ್ರಿ ಎಲ್ಲ ಅಂದ್ರೆ ಅಂಗಡಿನ ಕೊಟ್ಬಿಡ್ಲೆ?
ಅಂಗಡಿ ಬ್ಯಾಡ್ರಿ ಹೆಂಗ್ ಸರ ಇವು ಇದೇನ್ ಹೆಂಗ್ರಿ ಇದು?
ಮತ್ತೆ ಏನು ಏನು ಬೇಕು ಹೇಳ್ರಿ, ಹೆಸರು ಹೇಳ್ರಿ. ಆರ್ ಎಮ್ ಡಿ, ಏಳು ಎಮ್ ಡಿ, ಎಂಟು ಎಮ್ ಡಿ ಎಲ್ಲ ಅದಾವ, ಯಾವ್ದು ಹೇಳ್ರಿ.
ಏನ್ ಏನ್ ಬೇಕು ತಗೊಂಡ್ ತಿನ್ನ, ಬಿಲ್ ಕೊಡಾಕ್ ಬರಾತಾರಲ್ಲೇ, ತಗೊಂಡ್ ತಿನ್ನ.
ಏಳ ಮಡಿ ಎಂಟ
ಯಾರು ನೀವು ಕೊಡಂಗಿಲ್ಲ ಬಿಲ್?
ಈ ನಾನ ಕೊಡ್ತೇನ್ರಿ, ಅವ್ರ ಹಿಂದ್ ಇಬ್ರು ಬರ, ನಂದ್ಯಾಕ ಅಲ್ಲಿ ತಗೊಂಡ್ ತಿನ್ನ.
ಹಾಂ, ಹಿಂದೆ ಬರೋರು ಮುಂದೆ ಬರೋರು ಬೇಡ, ಬಿಲ್ ನೀವು ಕೊಡ್ಬೇಕು.
ಅಲ್ಲೇ ಬರಾತಾರ್ರಿ ಹಿಂದ, ಅವ್ರು ಕೊಡ್ತಾರ್ರಿ ಬಿಲ್ಲ.
ಹಾಂ, ಅದ್ರ ತಿನ್ನು ಕುದಿಯಾಕ ಸಿಕ್ ಸದ್ಗಿತ್ತೀರಿ.
ಇಲ್ರಿ, ಹೊಟ್ಟೆ ಹಸಿ ಆಗೇತ್ರಿ ನಮ್ದ.
ಹಾಂ, ಅಂಥದ್ದು ಏನು ಮಾಡಿ ಬಂದಿರಿ? ನಿಮ್ಮ ಲವರನ?
ಹ್ಮ್
ನಿಮ್ಮ ಲವರ?
ಲಾ ಬಡ್ಡಿ ಮಗ, ನನಗೂ ಲವರ್ ಅಂತ ನೀನು.
ಹ್ಞೂ, ನೀನು ತಿನ್ನಾತ್ಯ? ನೀ ಹಿಂಗೆ ತಿಂದಿದ್ದರಕ್ಕೆ ಹೆಂಗೆ ಆಗ್ಬೇಕಿತ್ತು? ಒಣಗಲ್ ಕಡ್ಡಿ ಇದ್ದಂಗೆ ಅದಾಳ, ಮತ್ತು ಇನ್ನೂ ನೋಡ್ರಿ ಯಾವ ನಮೂನಿ ತಿಂತಾಳೆ.
ಹ್ಮ್ ಹ್ಮ್
ಹಾಂ
ಒರಿಜಿನಲ್ ಪರ್ಸನಾಲಿಟಿ ಯೋಗ.
ಹಾಂ ಹಾಂ ಹಾಂ
Twenty four carat Malabar gold carat ನೋಡ್ಬೇಡ.
ಏನು? ಹಾಂ, ನಾ ರೋಡ್ ವರ್ಲ್ಡ್ ಅನ್ಕಂಡೆ.
ಎರಡ್ ಎರಡ್ ಅದು ಎರಡ್ ಅದು
ಯಾಡಲ್ವ?
ಏನ್ರಿ ಒಂದ್ ಹುಡುಗಿ ಉಬ್ಬೋದ್ಲಲ್ರಿ?
ಹ್ಞೂ,
ಅದ ಹಗರ್ ಮಾತಾಡು, ಹಗರ್ ಮಾತಾಡ, ಕಿವಿ ಕೇಳಿಸ್ತ ನನ್ನೂ.
ಹಾ ಅಲ್ರಿ, ನಿಮ್ ಒಂದ್ ಹುಡುಗಿ ಗಿಡಕ್ ಆಗಿಲ್ಲಲ್ರಿ ಸರ?
ನೀರ್ ನೀರ್ ನೀರ ನೀರ.
ಏನ್ರಿ ನಿಮ್ ಮಕ್ಕದ ಮ್ಯಾಗ ಒಂದ್ ಹುಡುಗಿ
ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ
ಮತ್ ಮುಂದ್ ಹೋಗ್ಬೇಕಂದಿ.
ಉಬ್ಬೋದ್ಲಲ್ಲ?
ಇರ್ವಾಲ್ದಾಗ ಬಾರೋಪ್ಪ, ನೀನು ಉಗುಳ್ಸ್ಕೊಂಡ್ ಬಂದಿಲ್ವ?
ಅಯ್ಯೋ ನನ್ಗಾರ ಒಬ್ಬ ಗಂಡ್ಮಗ ಉಬ್ಬಿದಾರಿ, ನಿಮ್ಗೆ ಹೆಣ್ಮಗಳು ಉಬ್ಬಿದ್ಲಲ್ರಿ? ಏ ಸಣ್ಣ ಹುಡುಗಿ ರೀ ಆಕಿ.
ನಿನಗ್ ನಿನಗೆ ಹಿಡ್ಯಾಕ ಆಗ್ಲಿಲ್ಲ.
ಏ, ಏನ್ರಿ ಸರ, ನಾವು ಹಿಡ್ದಿದ್ದೆ ನಿಮ್ ಸಲುವಾಗಿ ಬಿಟ್ಟಿರಿ, ನಿಮ್ಗೆ ಉಬ್ಬಿದ ಮ್ಯಾಗ ನೋಡೆ ಹೆದಿರೇನ?
ಸರಿ, ಪೊಲೀಸರು ಬರಾಕತ್ತಾರ.
ನಾ ನಿನಗ ಒಬ್ಬ ಅಂತ ನಾ ಬಿಟ್ಟನೆ.
ರೊಕ್ಕ ರೊಕ್ಕ
ಅಪ್ಪ ನಡ್ರಿ ಸರ, ಹೋಗುಣ ನೋಡುಣ.
ಅಲ್ಲಿ ಮಾವಾರ ಅದಾರ್ರಿ, ನೀವ್ ಕೊಡ್ತಾರ ಇಸ್ಕೊಂಬರ್ರಿ.
ಅವ್ರು ಕೊಡ್ತಾರ ರೊಕ್ಕ.
ಕೇಳ.
ಹ್ಮ್ ನಮಗೇನು ಕೊಡೋದ್ರಿ, ತಿಂದ ರೊಕ್ಕ ಬಿಲ್ ನೀವು ಕೊಡ್ತೀರ ಅಂತ ಹೇಳೋಗಾರ ಅವ್ರೆ.
ಏನ್ ಕೊಟ್ಟು ಹೋದ್ರಿ ನಿಮ್ಗ? ಅಯ್ಯ, ಅವ್ರ ದುಡುಗ್ ಮಾಡ್ಕೊಂಡ್ ಬಂದಾರ್ರಿ ಅಲ್ಲಿಂದ.
ನನಗೇನು ಗೊತ್ತ್ರಿ, ನಿಮ್ಮ ಹೆಸರು ಹೇಳಿ ತಿಂದೋಗಾರ ನೋಡ್ರಿ ಈಗ.
ಮತ್ ಇದ ಅಂಗಡ್ಯಾಗ ನಿಂತಿದ್ರಲ್ರಿ ಅವ್ರ.
ಮತ್ತೆ ಕಸ್ಟಮರ್ ಬಂದು ನಿಂದಿರ್ತಾರ್ರಿ, ನಿಮ್ಮ ಹೆಸರು ಹೇಳಿದ್ರೆ ನಿಮ್ ತೋರಿಸಿ ರೊಕ್ಕ ಕೊಡ್ತೀನಿ ಕೊಡ್ತಾರಂತ ಹೇಳ್ಯಾರ ಅವ್ರೆ.
ಹೌದಾ?
ಹಾ
ಮತ್ ನಿಮ್ಮ ಏನಾರ ಪಾರ್ಟ್ನರ್ಶಿಪ್ ಕೊಟ್ಟಿರ್ಬೇಕ್ರಿ ಅವ್ರ ಹಂಗಂದ್ರ.
ನಂದಲ್ಲಿ ಪಾರ್ಟ್ನರ್ಶಿಪ್ ರೀ, ನಂದ ಐವತ್ತು ರೂಪಾಯಿ ತಿಂದೋಗ್ಯಾರ ಈಗ. ನೀವು ಪೊಲೀಸರು, ನೀವು ಹಿಡಿಬೇಕು ಅವ್ರನ್ನೇ.
ಏ ನಮ್ದ ಐವತ್ ರೂಪಾಯಿ ತಿಂದು ಹೋದಂಗ ಆತವ್ರ ಮತ್ತ.
ಹಂಗ ಐವತ್ತು ರೂಪಾಯಿ ಕೊಡ್ರಿ, ನನ್ನ ಹೆಸರು ಐವತ್ತು ರೂಪಾಯಿ ಕೊಡ್ರಿ ಮೊದ್ಲು ನೀವು.
ಮತ್ತ ಅವ್ರಿಗೆ ಹಿಡ್ಕೊಂಬಂದ್ ಕೊಡ್ತೀವ್ರಿ ನಾವ್.
ನಿಮ್ಮ ಹೆಸರು ಹೇಳಿ ಹೋಗಾರ ನಂಗೆ ಗೊತ್ತಿಲ್ಲ, ಐವತ್ತು ರೂಪಾಯಿ ಬೇಕಾ, ಐವತ್ತು ರೂಪಾಯಿ ಕೊಟ್ಟು ಬಿಡಂಗಲ್ಲ.
ನಿಮ್ ಕೊಡ್ತೀವಲ್ರಿ, ಅವ್ರಿಗೆ ಹಿಡ್ಕೊಂಡ್ ಬರ್ತೀವ್ರಿ.
ಹಾಂ ಏ ನೀವು ಯಾವ ಪೊಲೀಸ್ ರೀ?
ನೀವು ಒಂದ್ ನೂರ್ ರೂಪಾಯಿ ಸುಲ್ ಮಾಡ್ರಿ ಅವ್ರ ಕಡೆ, ನಾ ಹಿಡ್ಕೊಂಡ್ ಬರ್ತೇವ್ರಿ.
ಹಾಂ ಆಯ್ತು ರೀ, ಪಟ್ ಹಿಡಿಯೋರಿ ಅವ್ರನ್ನ, ಹಿಡಿಯೋರಿ ಪಟ್.
ನಡಿ ನಡಿ
ಹಿಂಗ ಹೋದ್ರಲ್ರಿ ಅವ್ರ?
ಈಗ ಈಗ ಹೋದ್ರು ನೋಡ್ರಿ ಮುಂದೆ ಆಸೆ ನೋಡ್ರಿ.
ನಡಿ.
ನೋಡ್ರಿ
ಅವ್ರು ಯಾರು ಬಂದು ಐವತ್ತು ರೂಪಾಯಿ ತಿಂದ ಪೊಲೀಸರ ಹೆಸರು ಹೇಳಿ ಹೋಗ್ತಾರ. ಬೆಳಗ್ಗೆ ಎಂತೆಂಥ ಸುಳ ಮಕ್ಕಳು ಬಂದು ಹೊಂಟಾರ ಮಾರ್ರೆ. ಮೊದ್ಲ ರೊಕ್ಕಿಲ್ಲ ನಾ ಅಂತೀನಿ, ವ್ಯಾಪಾರ ಇಲ್ಲ ಅಂತೀನಿ, ತಿಂದಿಂದ ಐವತ್ತು ರೂಪಾಯಿ ತಿಂದು ಹೋಗ್ತಾರ. ಆ ಪೊಲೀಸರಿಗೆ ಬಾರಿಸೋಗ್ಯಾರ ನೋಡ್ರಿ, ಎಂಥ ಕಳ್ರಿ ಇರ್ಬೇಕು ಇವ್ರು. ಹಾಂ ನಂದು ಐವತ್ತು ರೂಪಾಯಿ ತಿಂದ.
ಎಲ್ಲೋದ್ರು ಅವ್ರು?
ಯಾಕ್ರಿ ಸರ?
ಸರ ನೋಡ್ರಿ, ಬಾರ್ ಬಾರ್ ಓಡ್ರಿ,
ಅಲ್ಲಿ
ನಡಿ ಓಡ.
ಹಾಂ ರೀ.
ಯಾರು ಬಂದ್ ನಮ್ ಬಗ್ಗೆ ಕೇಳಿದ್ರೆ
ಹೆಲ್ಮೆಟ್ ಒಳಗ ಎಷ್ಟು ಓಡ್ತೀರಿ ನೀವು?
ಹಾಂ ಹಾಂ ಆಯ್ತು.
ಹೇಳಕ್ ಹೋಗ್ಬೇಡ.
ಯಾಕ್ರಿ ಸರ, ಏನು ಐತೈತಿ?
ಹಿಂಗ್ ಓಡ್ತಾರ ಅಲ್ಲಿ.
ಅಯ್ಯೋ ಸರ್ ಬಂದ್ರ ಪೊಲೀಸ್ರ.
ಬಾ ದೊಡ್ಡ ದೊಡ್ಡ ಅಲ್ಲಿ ಹೊಂಟ್ರ ಬಾ.
ಎಲ್ಲದಾರ್ರಿ ಸರ?
ಸರ ಯಾಕ್ರಿ
ಏ
ಯಾಕ್ರಿ ಯಾಕ್ರಿ ಸರ?
ಪಾರ್ಟ್ನರ್ ರೀ. ಏ ಅವ್ರ ಏನಂದ್ರ ನಿನ್ಗ
ಏನಂದ್ರ ಅವ್ರು?
ಓ ಹೋದ್ರಿ ಈಗ ಅವ್ರು ಸರ.
ಏನಂದ್ ಹೋದ್ರ ಅವ್ರು? ಏ ಎಲ್ಲಿ ಏನು ಹೇಳುವಾಗಾರ
ಏನು ಹೇಳಿ ಬಿಟ್ಟಿಲ್ರಿ ಅವ್ರ.
ಸರ? ನೀವು ಕೇಳ್ರಿ ಈಗ.
ಸರ ಯಾಕ್ರಿ ಏನು ಹೇಳಿ ಬಿಟ್ಟಿಲ್ರಿ ಅವ್ರ?
ಏ ಏನ್ ಹೇಳೋಗ್ಯಾರ ಅವ್ರು? ಹೇಳಿದ್ದೆ ಆತಿಲ್ಲ ನಾ.
ಹಾ ರೀ, ಏನ್ ಹೇಳಿರಿ ಅವ್ರ?
ಏನ್ ಹೇಳೋಗ್ಯಾರ ನಿನಗ? ಏ ಏನ್ ಹೇಳಿಲ್ಲ ಅನ್ನದನಲ್ಲೋ.
ಏ ಹೇಳ್ತಿಲ್ಲ
ಹೇಳಿಲ್ಲ ಸರ.
ಹೇಳ್ತಿಲ್ಲ ಸರ, ನೀವು ಕೇಳ್ರಿ ಈಗ.
ಇಲ್ರಿ, ಏನ್ ಹೇಳಿಲ್ಲ, ಏನ್ ಹೇಳಿಲ್ಲ ಸರ.
ಅವ್ರ ಏನ್ ಹೇಳ್ಯಾರ ಹೇಳು, ದೊಡ್ಡ ಹುಡುಗರು ಅವ್ರ.
ಇಲ್ರಿ ಸರ, ಇಲ್ರಿ, ಏನಂಗ ಗೊತ್ತಿಲ್ರಿ. ನಾ ಏನ್ ಹೇಳಿಲ್ಲ ಅವ್ರಿ.
ಏ ಅವ್ರಲ್ಲಿ ಬ್ಯಾಂಕ್ ದರೋಡೆ ಮಾಡಿ ಬಂದಾರ.
ಏತಿದ್ ಕೇಳತಿಲ್ಲೋ, ಏನ್ ಹೇಳ್ಯಾರ ಅದ್ ಹೇಳ.
ಏನ್ ಹೇಳಿಲ್ರಿ ಸರ್, ನಂಗ ಗೊತ್ತೇ ಇಲ್ಲ.
ಏ ಏನ್ ಹೇಳವಲ್ಲಲ್ಲೋ ಇವ.
ನೀ ಹೇಳ್ತೀನಿ ಒಳಗ್ ಹಾಕ್ಲಿ ನೀನು.
ಏನ್ ಹೇಳಿ ಸರ್? ಇಲ್ಲ ಸರ್, ನಂಗೆ ಏನ್ ಹೇಳಿಲ್ರಿ.
ಸೀದಾ ಹೇಳ್ತಿಲ್ಲ, ಅವ್ರು ಏನ್ ತುಡುಗ್ ಮಾಡಿ ಬಂದಾರಲ್ಲೇ.
ಇಲ್ಲ, ಏ ಗೊತ್ತಿಲ್ರಿ ಸರ್, ನಂಗೆ ಏನ್ ಹೇಳಿಲ್ರಿ ಅವ್ರು.
ಮತ್ತ ಅವ್ರು ನಿನ್ಗೇನ್ ಕಾಯ ಕಿವ್ಯಾಗ ಹೇಳೋದ್ರ ಕಿವ್ಯಾಗ ಹೇಳೋಗಾರ ನೋಡ್ ನಿನ್ಗವ್ರು.
ಏನ್ ಏನ್ ಹೇಳಿಲ್ಲ ಸರ. ಸರ ಇಲ್ಲೇ ಹೊಕ್ಕೇನಂತ ಹೋದ್ರಿ ಅವ್ರು.
ಯಾರವ್ರ?
ಆ ಸರ್ ನಂಗೆ ಗೊತ್ತೇ ಇಲ್ರಿ ಯಾರು ಅನ್ನೋದು.
ಏ
ನೀವು ಕೇಳ್ರಿ ಸರ್.
ಅವ್ನ್ ಗೊತ್ತಿಲ್ಲ ಅನ್ನದು.
ಸರ್ ನೀವು ಕೇಳ್ರಿ ಈಗ, ಇನ್ನೊಮ್ಮೆ ಕೇಳ್ರಿ.
ನಾ ಎರಡ್ ಸಲ ಕೇಳಿ ಅವಂಗ. ಇನ್ನೊಮ್ ಕೇಳಿ.
ನೋಡ್ರಿ
ಏ ಎಲ್ಲ ಹೇಳು ಅಪ್ಪ.
ಸರ್ ನಂಗೆ ಗೊತ್ತಿಲ್ರಿ.
ಗೊತ್ತಿಲ್ಲ ಅಂದ್ರೆ ಮತ್ತೇನ್ ಹೇಳೋದ್ರ ನಿನಗ?
ಏ ಸರ್ ಏನು ಗೊತ್ತಿಲ್ಲ ಸರ್ ನಂಗೆ.
ಸರ್, ಹಿಂಗ ಹೊತ್ತಾಗ ಹೋಗಿ ಒಳಗ್ ಹಾಕ್ಲಿ ರೀ.
ಸರ್ ನಾ ಯಾಕೆ
ತಗೊಂಡೋಗ್ಬಿಡ.
ನೋಡ್ರಿ ಹಿಂಗ ಹೊತ್ಕೊಂಡ್ ಹೋಗ್ತಾನೆ.
ಅಲ್ರಿ ಸರ, ಅಲ್ರಿ ಸರ.
ಆ ಮಂಗ್ಯಾನ್ ಸುಳಿ ಮಕ್ಕಳಿಗಂತರೂ ಯಾಮಾರ್ಸಿದ್ವಿ, ಅದ್ರ ಬೆನ್ ಹತ್ತೆ ಬಿಟ್ರ ಅವ್ರ.
ಹ್ಮ್ ಆ ಬಡ್ಡಿ ಮಕ್ಕಳು ಬೆಳಗ್ಗೆ ನಮಗ್ ಯಾವ ಕಡೆಯಿಂದ ಸಿಕ್ ಹಾಕೊಂಡ್ರು ಗೊತ್ತಿಲ್ಲ ಲೇ. ಅವ್ನ ಅವನ ನನ್ಗ
ಅವ್ರು ಸಿಕ್ಕಾಕೊಂಡಿಲ್ಲ, ನಾವು ಸಿಕ್ಕಾಕೊಂಡೇವಿ.
ನಯ್ಯ ನಾವ್ ಬರುವಾಗ ಅವ್ರ ಸಿಕ್ ಹಾಕೊಂಡ್ರ ನಮಗ ಮುಂದ್ಗಡೆ. ನಾವ್ ಅವ್ರ ಕಣಿಗ್ ಸಿಕ್ಕಿಲ್ಲ, ಅವ್ರ ನಮ್ ಕಣಿಗ್ ಬಿದ್ದಾರ. ಈಗ ನೋಡ್ಪಾ, ಕೈ ಚುಟು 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 ಅನ್ನತ್ತಾವ ನಾನು. ತುಡುಗ್ ಮಾಡ್ಬೇಕ್ ನಾ ಈಗ ಏನಾರ. ಕೆರ್ಯಾತಾವ ಕೈ ನನ್ನ ಈಗ. ಈಗ ಎಲ್ಲಿ ಹೋಗುನು? ಈ ಕಡೆ ಹೋದ್ರ ಆ ಸುಳೆ ಮಕ್ಳ ಕಾಟ, ಈ ಕಡೆ ಹೋದ್ರ ಇವ್ರ ಕಾಟ.
ಯಾರ್ದ?
ಅವು ಬ್ರಿಡ್ಜ್ ಮ್ಯಾಗ ನಿಂತಿರ್ತಾವಲ್ಲ ಪರ್ಶಾಂಟದ್ದು.
ತಲಿ ಚುಚ್ ಚುಚ್ ಅನ್ನೋದ್ ವಿಚಾರ ಮಾಡ್ಲಿ ಸಲ್ಯ, ವಿಚಾರ ಮಾಡ್ ಪಟ್ನ ಏನ್ರ ತುಡುಗ್ ಮಾಡುನು.
ಈಗ ಏನ್ ಇದೇನ್ ಬರೇ ಹೊಡಿತೈತೆ ಲೇಪ ಇದು.
ಹೊಟ್ಟೆ ಶಾದತ್ ನಂದ, ಊಟ ಮಾಡಕರ ತುಡುಗ್ ಮಾಡಕ್ ಹೋಗುನು ಬಾಲೆ ಎದ್ದ. ಹೊಟ್ಟೆ ಶಾದತ್ಲೇ.
ಅವ್ರದೊಂದು ಕಾಟ, ಅಲ್ಲಿ ಅವ್ರಿಗೆ ಹೆಂಗ್ ತಪ್ಪಿಸ್ಬೇಕಂತ ನಾನು ಆ ಯೋಚನೆ ಮಾಡಾಕತ್ತೀನಿ. ನೀ ನೋಡಿದ್ರ ಹೊಟ್ಟೆ ಹಸತ್ ಹೊಟ್ಟೆ ಹಸತ್ ಅಂತೇಳಿ ಬೆಳಿಗ್ಗೆ
ನಾ ಕುಂತ ಆತ್ ಬಿಡ್ತೇನೆ ನೋಡ. ಏ ಅವ್ರ ದೂರ ಅದಾರ ತಗೋ, ಇನ್ನು ಅಲ್ಲಿ ಒಬ್ಬ ನಡಕ್ ನಿಂದ್ರಿಸ್ ಬಂದೇವಲ್ಲ ಬಕ್ರಾನ್ ಮಗನ, ಅವ್ನ್ ಕೇಳಿದ್ರ ಅದನ್ನ ಹೇಳ್ಕೊಂತ ಕೂತಿರ್ತಾನು. ಇಲ್ಲಿ ಹೋಗಿ ಯಾವ್ದಾರ ಒಂದ್ ಎಗ್ ರೈಸ್ ಅಂಗಡಿ ತುಡುಗ್ ಮಾಡುವನ್ ಬಾಯಿ. ಏನ್ ಬೇಡ, ಒಂದ್ ಪ್ಲೇಟ್ ಕಬಾಬ್, ಒಂದ್ ಪ್ಲೇಟ್ ಎಗ್ ರೈಸ್, ಎರಡ್ ಬೋಲ್ಡ್ ಎಗ್ ಅಷ್ಟ ಸಾಕು. ಹ್ಮ್
ಚಿಲ್ಲರ್ ಕಳ್ಳಿ ಇದು.
ಹೊಟ್ಟೆ ಜಾತೈತೆ, ಹೊಟ್ಟಿ ತುಂಬಿಸ್ಕೊಂಡೆ ಆಮೇಲೆ ತುಡುಗ್ ಮಾಡಕ್ ನಿಂದ್ರು ನಾವು. ಹೆಂಗಂತಿ? ಚಿಲ್ಲರ್ ಕಳ್ಳಿ ಅಂತೀಯಲ್ಲ, ನನ್ನಂತ ಫೇಮಸ್ ಕಳ್ಳಿನ ಯಾರಿಲ್ಲ. ನಿನ್ನ ಮಕ ನೋಡ, ಕರದ್ ಹೋಗೋದು ಬೆಂಡಿಕಾಯಿ ಆದಂಗ ಆಗೈತೆ.
ಸರ್
ನಿನ್ನ ಏನಾ ಚಂದ ಮಾಡ್ಲಿ, ನೀನ್ ಓದಿಟ್ಟು ಬರ್ಲಿ, ನಿನ್ನ ಬರಬಾದ ಬರ್ಲಿ, ನನಗ್ ಒಳ ಜೋಡಾಗಿದಿ ತುಡುಗ್ ಮಾಡಕ್.
ಹಿಡೀರಿ, ಹಿಡಿದ್ವಿ ಈಗ ಸರ. ಸರ ಇವ್ರಿಗೆ ಹೊತ್ಕೊಂಡ್ ಹೋಗಿ ಒಳಗ್ ಹಾಕೊಂಡ್ರಿ. ಈಗ ಒಬ್ಬ
ಹತ್ತ ಹತ್ ಹತ್ತ
ಹತ್ತಿರಿ ಸರ.
ಅಲ್ಲ ತಡ್ರಿ ಒಂದ್ ನಿಮಿಷ, ನಾವ್ ಬೆಳಗ್ಗೆ ಪೌಡ್ರ್ ಹೋಗಿ ಬಂದ್ವಲ್ಲ, ನೀವೇ ಏನವ್ರ?
ಹ್ಞೂನ್ರಿ, ನಮ್ಗ ಅಂತ ಹೇಳಿ ಹಿಂಗ್ ಮಾಡಿರಿ ನೀವು
ಹ್ಮ್
ಇಲ್ರಿ.
ಹಿಡಿ ಹತ್ತ.
ಸರ. ಸರ ನೀವು ಸ್ವಲ್ಪ ಕೈ ಹಿಡೀರಿ, ಇಲ್ಲ ನಾ ಹತ್ತೀನಿ, ಮ್ಯಾಗ ಹತ್ತೀನಿ.
ತಡ್ರಿ ತಡ್ರಿ ತಡ್ರಿ, ಒಂದೇ ನಿಮಿಷ ತಡ್ರಿ, ಹತ್ತು ಅಂತ್ರ ತಡ್ರಿ, ಸ್ವಲ್ಪ ಕೈ ಬಿಡ್ರಿ. ಅಂಗಿ ಬಿಡ್ಡಿ ಉಸ್ತಂದ್ರ ಮತ್ ಮರ್ಯಾದೆ ಹಾಳಾಗ್ತೈತೆ. ಸ್ವಲ್ಪ ರೀ ಸರ ಬಿಡ್ರಿ.
ಏ
ಯಾ ಏನ್ ನೋಡತ್ತಿ ಸರಿ ಅಲ್ಲೇ ಅದು.
ಒಂದ್ ಎರಡ್ ನಿಮಿಷ ತಡ್ರಿ, ಎರಡ್ ನಿಮಿಷ ತಡ್ರಿ ಸರ.
ಹೇಳು.
ಅಯ್ಯೋ ಸಾಹೇಬ್ರ, ಅವ್ರಿಗೆ ನಮ್ಗ ದುಡ್ಡು ಹೋದ್ರಿ.
ಏ ಮೊದ್ಲು ಹೇಳ.
ಅಯ್ಯೋ ನೋಡ್ರಿ ಸಾಹೇಬ್ರ, ನಿಮ್ಗೆ ಹಿಡ್ಯಾಕ್ ಬರ್ತೈತಿಲ್ರಿ? ಏನೋ ಒಂದ್ ಕೊಳ್ಳಿರಿ ನಿಮ್ಗ.
ಏ ನನಗ ಹೊಡಿತೀಯಲ್ಲೋ, ಹಿಡಿ ನಡಿ ಮೊದ್ಲು.
ಅಯ್ಯೋ ನೀವು ಹೀಗೆ ಹಿಡಿದ್ರಿಲ್ಲ.
ಕ್ಯಾಪ್ ತಗೋದ್ನಿಂದ
ಹಾ ಸರ್ರಿ, ಈಗ ಹಿಡೀನೇನ ಇದ ಮಾತಾಡ್ಕೊಂಡ್ ನಿಂದ್ರನ್ರಿ.
ನಡಿ, ಹಿಡಿ ನಡಿ ಮತ್ತೆ
ನೋಡ್ರಿ ಮತ್ತೆ ಹೆಂಗ್ ಹೋಗುನ್ ಹಿಂಗ ಹೋಗುನ್ ಬರ್ರಿ
ಮತ್ ಬೀಳ್ತಿದ್ದಿ ನೋಡ.
ಬರ್ರಿ ಸಾಹೇಬ್ರ ಬರ್ರಿ ದೌಡ.
ನಡಿ.
ಸರ್ ಭಾಳ ಈಗ ಸುಸ್ತಾಗೈತಿ ರೀ ಪಾ, ಕೈ ಕಾಲು ಭಾಳ ನುಸಾಕ್ತಾವು. ಅವ್ರು ಸಿಕ್ಕಾಪಟ್ಟಿ ದೂಡ್ ಕ್ಯಾಶ್ ಓಡಾಕತ್ತ ಬಿಟ್ಟಾವ್ರಿ. ಈಗ ನೀವು ಅವ್ರಿಗೆ ಹಿಡ್ಯಾಕ ಆಕೈತಿ ನಾ ಹಿಡೀಲಿ ರೀ? ದೊಡ್ಡ ಸಾಹೇಬ್ರಲಿಂದ ಆರ್ಡರ್ ಬಂದೈತಿ, ಪರ್ಮೋಷನ್ ಕೊಡ್ತೇನೆ ಅಂತ ಹೇಳಿ. ನಿಮ್ ಕೈಲಿ ಆಗಿಲ್ಲ ಅಂದ್ರೆ ನಾ ಹಿಡಿತೇನೆ ನೋಡ್ರಿ.
ನಿನಗ ಒಬ್ಬಂಗ ಆಗುದಿಲ್ಲ, ನಾನು ಬರಬೇಕ.
ಏ ನಾವ್ ಒಬ್ಬನ ಇಬ್ರಿಗೂ ಹೊತ್ಕೊಂಡ್ ಹೋಗ್ತೇನ್ರಿ ಹಿಂಗ.
ಬ್ಯಾಡ ತಗೋ, ಫಸ್ಟ್ ನಂದ ಹೆಸರು ಬರ್ತೈತಿ ಅಲ್ಲಿ, ನಾನು ಬರ್ತೇನೆ ಬಾ.
ಬರ್ರಿ ಹೋಗುನ್ ಬರ್ರಿ ಸಾಹೇಬ್ರ, ಅಲ್ಲಿ ಮಠ ನೋಡ್ಗಾಸ್.
ನನಗೂ ಅಲ್ಲಿ ಮಠ ಎತ್ಕೊಂಡು ಹೋಗ್, ಅಲ್ಲಿ ಮಠ ಎತ್ಕೊಂಡು ಹೋಗ್.
ಏ ನನ್ಗ ಆಗಂಗಿಲ್ಲ ಸರ್, ಆಗಂಗಿಲ್ರಿ.
ಆಗ ಅವಂಗಂತ
ನೀವು ನನ್ಗ ಭಾಳ ಸುಸ್ತಾಗೈತ್ರಿ ಸರ್. ಬರ್ರಿ ಹೋಗುನ್ ಬರ್ರಿ ನೋಡೋಣ ಅಲ್ಲಿ ಹಗರಕ ನಡ್ರಿ.
ನಡಿ.
ಸ್ವಲ್ಪ ಕಾಲ ಭಾಳ ನುಸಾಕತಾವ್ರಿ ಸರ್.
ನಾ ಅಂದೆ ಅವು ನಿನಗ ಅಲ್ಲಿ ಬೀಳುದ್ ಬ್ಯಾಡ ಹಂಗ ಹಿಂಗ ಅಂತೇಳಿ.
ಅವ್ರ ದೂಡ ಹೋಗ್ಬಿಟ್ರಿ ಸರ ನಮ್ಗ.
ನಿನಗ ಅಂದೆ ಅಲ್ಲ ಹಿಡ್ಕೊ ಅಂತೇಳಿ ಅವಾಗನ. ಇಲ್ಲಿ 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 ಕರ್ಯಾತೈತಿ
ಬರ್ರಿ ನೋಡೋಣ ಅಲ್ಲಿ ನೋಡೋಣ್ರಿ ಸರ್. ಏನಾರ ಆಗೈತೇನ್ರಿ? ಇಲ್ಲ ಇಲ್ಲ, ಆ ಬರ್ರಿ ಸರ್. ಇಲ್ಲ ಇಲ್ಲ ಸರ್ ಬರ್ರಿ ನೋಡೋಣ ಬರ್ರಿ ಸರ.
ಭಾಳ ಕೆಟ್ಟ.
ಸರ ಸರ ಅಲ್ಲಿ ಕುಂತಾರ ಹೌದಿಲ್ಲ ನೋಡ್ರಿ ಅವ್ರ.
ಏ ಹೌದು ಹೌದು ಅವ್ರು ಹೌದು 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 ಹೌದು.
ಹೌದಲ್ರಿ ಸರ? ಒಂದ್ ಕೆಲಸ ಮಾಡ್ರಿ ನೀವು, ನೀವು ಹಂಗ ಆಸೆ ಬರ್ರಿ ಹಿಡೀರಿ, ನಾ ಹಿಂಗ ಬರ್ತೇನ್ರಿ. ನೀವು ಹಂಗ ಆಸೆ ಬರ್ತೀರಿ ಬರ್ರಿ.
ಹಾ ಹಂಗ ಬರ್ತೇನೆ ತಗೋಣ ಬಾ.
ನೋಡ್ಸಿರಿ, ಓಡಾಡ್ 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 ಸಾಕಾಗ್ಬಿಟ್ಟೈತಿ. ಸಿಕ್ಬಿಡೋನ್ ಪೊಲೀಸರ ಕೈಯಾಗ.
ಹಂಗಂತಿ?
ಅವ್ರ ಏನ್ ಮಾಡ್ತಾರ, ನಮ್ಮನ್ನ ಕರ್ಕೊಂಡ್ ಹೋಗಿ ಸ್ಟೇಷನ್ಗೆ ಹಾಕ್ತಾರ.
ಏ ಒಂದ್ ವಾರ ಹಾಕ್ತಾರ ನಮ್ಗೇನು ಹೊಸದೇನ?
ದೊಡ್ಡ ವಿಷಯ ನಾ ಓಡ್ ತಪ್ಪಿಸ್ಕೊಂಡ್ ಬರೋದು.
ಅದು ಅಂತ ನಾನು ಓಡೋಡಿ ನಾ ತಪ್ಪಿಸ್ಕೊಂಡ್ ಬರೋದು.
ಆ
ಅದ್ರ ಅವ್ರು ಬರ್ಲಿ, ಒಂದಿಟ್ಟು ಕಾಡಿ ಕಾಡಿ ಕಾಡಿನ ಸಿಕ್ಕಾಕೊಳ್ಳೋಣ ಅವ್ರಿಗೆ.
ಕಾಡಿಲ್ಲ ಓಡಾಕ ಇನ್ನೂ ಆದ್ರ.
ಸರ ಹಿಡ್ದಿರಿ ಹಿಡ್ದಿರಿ ಸರ್, ಹಿಡ್ದಿರಿ ಸರ್, ಹಿಡ್ದಿರಿ ಸರ್, ಹಿಡ್ದಿರಿ
ಅಯ್ಯೋ ನಿಮ್ಮ ಏ ಸಾಹೇಬ್ರೆ,
ಹಿಡ್ದೆ. ನಾನು ಹಿಡ್ದೆ.
ಸರ್, ಹಿಡ್ದಿರಿ ಅವ್ರಿಗೆ, ಹಿಡ್ದಿರಿ ಸರ್.
ತಡ್ರಿ ತಡ್ರಿ,
ಸಾಹೇಬ್ರೆ, ಸರ, ಸರಿ ತಡ್ರಿ
ಸರ್ ನಾ
ಬರ್ತೇವೆ
ತಡ್ರಿ
ಹಿಡ್ದೇರಿ, ನಾ ಹಿಡ್ದೇರಿ ಸರ್, ನಾ ಹಿಡ್ದೇರಿ.
ಬರ್ತೇವೆ.
ನಾನು ಹಿಡ್ದೇನೆ.
ಹಾ ನಡ್ರಿ, ತಗೊಂಡ್ ನಡ್ರಿ ಇವ್ರಿಗೆ.
ಎಲ್ಲಿ
ತಡ್ರಿ,
ಹಾ
ಸಾಹೇಬ್ರ? ಕುಂದ್ರಿ ಕುಂದ್ರಿ.
ಕುದುರ್ರಿ ಒಂದ್ ನಿಮಿಷ, ಒಂದೇ ನಿಮಿಷ ಕುದುರ್ರಿ, ಮಾತ್ ಕೇಳ್ರಿ.
ಹಾ ಕುಂತೀವ್ರಿ, ನೀವು ಮತ್ತೆ ಓಡ್ ಹೋಗ್ತೀರಿ ನೀವು,
ಮುಂದಿಂದ ಹೇಳ.
ನಮಗೂ
ಇಲ್ರಿ ಓಡೋಗಲ್ಲ. ಈ ನಿಮ್ ಟೋಪಿ ಮ್ಯಾಗ ಆನಿರಿ, ನಾವ್ ಓಡೋಗಲ್ಲ ಇನ್ ಮುಂದ.
ನೀವು ಮತ್ತೆ ಓಡ್ತೀರಿ.
ಆಚೆ ಕಡೆ ಸರಿ ಸ್ವಲ್ಪ.
ಇಲ್ರಿ ಓಡಲ್ರಿ ನಾವ.
ನಾನು ಇಲ್ಲೇ ಕುಂಡಿರ್ತೇನಿ ಬಾಜು.
ಕುದುರ್ರಿ ನೀವ. ಏನಾಯ್ತಂದ್ರ ರೀ ಸರ, ನಾವೇನ್ ಬೇಕಂತ ತುಡುಗ್ ಮಾಡಕ್ ಕಲ್ತಿಲ್ರಿ. ನಮ್ಮ ಅಪ್ಪ ತುಡುಗ್ ಮಾಡ್ಕೊತ ಮಾಡ್ಕೊತ ಸತ್ ಹೋಗ್ಬಿಟ್ಟಾರಿ. ಈಟಿದ್ದರಿ ನಾನ, ಇವ್ ನನ್ ತಮ್ಮದು ಇಟೋ ಇದ್ರಿ ಐದ್ ವರ್ಷ
ಸರ ಇವ್ರ ಮಾತ್ ಕೇಳಬೇಡ್ರಿ, ಇವ್ರು ಹೊತ್ಕೋರಿ ನೀವು ಸರ, ಇವ್ರ
ತಡ್ರಿ ತಡ್ರಿ
ಏ ಹೌದ್ ಬಾ.
ಮಾತ್ ಹೊತ್ಕೋರಿ
ತಡ್ರಿ, ನಮಗೂ ಓಡ ಓಡಿ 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 ಸಾಕಾಗೈತಿ,
ಸರ,
ಸಾಕಾಗೈತ್ರಿ.
ನಾವು ಬರ್ತೇವೆ.
ಹೇಳಿದ ಮಾತ್ ಕೇಳ್ರಿ, ಇವ್ರಿಗೆ ಹೊತ್ಕೋರಿ ನೀವು.
ಸರಿ ಹೊತ್ಕೊಂತಾರ ಹೊತ್ಕೋ,
ಇವ್ರು ಓಡ್ದಾರ, ಇವ್ರು ಓಡೋಗ್ತಾರ್ರಿ, ಮತ್ ಓಡೋಗ್ತಾರ್ರಿ ಇವ್ರು, ಹಿಡ್ಕೋರಿ ನೀವು.
ಯಾರು ತಮ್ಮ ಈಟ್ ಅದ ನನ್ ಏನ್ ಹೊತ್ಕೋತಾರ್ಲೆ ಇವನ.
ನಾ ಹಿಂಗ್ ಹೊತ್ಕೊಂಡ್ ಹೋಗ್ತೀನಿ.
ನೀನು ಹೊತ್ಕೋ, ನೀನು ಹೊತ್ಕೋ.
ತಮ್ಮ.